ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ kejriwal ಅವರನ್ನ ಅರೆಸ್ಟ್ ಮಾಡಿರೋದು ನಿಮಗೆ ಗೊತ್ತಿದೆ. ಅದು ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ಘೋಷಣೆ ಆದಮೇಲೆ ಇದೇನು ತೋರಿಸುತ್ತೆ ಅಂದರೆ, ತನ್ನ ಹುಳುಕನ್ನು ಮುಚ್ಕೊಳ್ಳೋಕ್ಕೋಸ್ಕರ, ತನ್ನ ಮೇಲೆ ಬರುವ ಬಹುದೊಡ್ಡ ಆರೋಪವನ್ನು ಇನ್ನೊಬ್ಬರ ಮೇಲೆ ತಿರ್ಗಿಸೋಕ್ಕೋಸ್ಕರ ಮಾಡುವ ಕುತಂತ್ರದ ಕೆಲಸ. ಇದನ್ನು ಬೆಂಬಲವಾಗಿ ನಿಂತರು ಈ santhosh Hegde ಮತ್ತು Anna hazare ಎನ್ನುವ ಇಬ್ಬರು ಗುಳ್ಳೆನರಿಗಳು. ಹೌದು, santhosh Hegde ಮತ್ತು Anna hazare ಎನ್ನುವ ಇಬ್ಬರು ಗುಳ್ಳೆನರಿಗಳು ಅದನ್ನ ದೊಡ್ಡದಾಗಿ ಸಮರ್ಥನೆ ಮಾಡೋಕೆ ನಿಂತಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರುಗಳಿಗೆಲ್ಲ. ನೋಡಿ, ಅರವಿಂದ್ kejriwal ಅವರ ನಾನೇನು ಸಾಚ ಅಂತ ಹೇಳಲ್ಲ, ಅಥವಾ ಆತ ಸತ್ಯ ಹರಿಶ್ಚಂದ್ರ ಅವ್ನು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೂರಾರು ಕೋಟಿ ಅವ್ಯವಹಾರ ನಡೆದಿದೆ ಅಂತೇಳ್ಬಿಟ್ಟು ಇವತ್ತು ಬಂಧಿಸ್ತಾ ಇದ್ರಲ್ಲ ನೀವು, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಲೂಟಿ ಹೊಡೆದಿದ್ರಲ್ಲ ನೀವು. PM care ಲಕ್ಷಾಂತರ ಕೋಟಿ ಅವ್ಯವಹಾರ ಆಗಿದೆ, ಅದನ್ನು ನಿಮಗೆ <clears throat> ಜನಗಳ ಮುಂದೆ ಇಡ್ತಾನೆ ಇಲ್ಲ. ಮತ್ತು ಎಲೆಕ್ಟ್ರಾಲ್ ಬಾಂಡ್ದು ಯಾಕೆ ಅಂದರೆ, ಎಲೆಕ್ಟ್ರಾಲ್ ಬಾಂಡು ನಿಮಗೆ ಮರ್ಯಾದೆ ಕಳೀತಾ ಇತ್ತು. ನೀವು ಯಾವ ನರೇಂದ್ರ ಮೋದಿಯವರು ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ಕೊಂಬಂದರು, ನಾಟಕ ಆಡ್ಕೊಂಬಂದರು, ಇವರೇ ದರೋಡೆ ಮಾಡಿದ್ದಾರೆ, ಹಪ್ತಾ ವಸೂಲು ಮಾಡಿದ್ದಾರೆ ಇವತ್ತು. ಇದನ್ನು ಮುಚ್ಕೊಳಕ್ಕೋಸ್ಕರ ಅದರಲ್ಲೂ ಅರವಿಂದ್ kejriwal ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಈ ವಿಚಾರನ ತೆಗಿತಾಯಿದ್ರು. ಇವರ ಮೋದಿಯವರ ಎಲ್ಲ ಒಂದು ಆಡಳಿತದ ಹಲಾಲ್ ಕೋರ್ತನವನ್ನು ಎಲ್ಲವನ್ನು ಸಹ ಮಾತಾಡೋಕ್ಕೆ ಶುರು ಮಾಡಿದರು. ಇವರಿಗೆ ಪ್ರಶ್ನೆ ಮಾಡೋಕೆ ಕಂಡ್ರಾಗಲ್ಲ, ಪ್ರಶ್ನಿಸೋರವ್ರನ್ನ ಬಾಯಿ ಮುಚ್ಚೋದೇ ಕೆಲಸ. ಸಂಸತ್ತಲ್ಲಿ ಎಷ್ಟು 140 ಜನ ತಾನೇ ಹೊರಗಾಕಿದ್ದಿವರು. ಈ ಕೆಲಸ ಮಾಡ್ತಾಯಿದ್ದಾರೆ. ನಾನು ಯಾಕೆ ಅಣ್ಣಾ ಹಜಾರೆನ ಮತ್ತು ಒಂದು santhosh Hegde ಅವರ ಗುಳ್ಳೆನರಿಗಳು ಅಂತ ಕರೆದೆ ಅಂದರೆ, ಇವತ್ತು ನೀವು ಅಣ್ಣಾ ಹಜಾರೆ ಇಷ್ಟು ದಿವಸ ಅದೇನೋ ಲೋಕ್ಪಾಲ್ ಬಿಲ್ ವಿಚಾರದಲ್ಲಿ ಬೀದಿಗಿಳಿದು ಪ್ರತಿಭಟನೆ ಎಲ್ಲ ಆಯ್ತಲ್ಲಪ್ಪ, ಏನು ಎರಡನೇ ಗಾಂಧಿನ ಥರ ಪೋಸ್ ಕೊಟ್ಕೊಂಡು ಎಲ್ಲ ಆಗೋದ್ಮೇಲೆ BJP ಸರ್ಕಾರ ಬಂದಮೇಲೆ ಧ್ವನಿನೇ ಇಲ್ಲ. ಕೋಮಾ ಸ್ಥಿತಿಗೆ ಹೋಗ್ಬಿಟ್ರು ಅವರು, ಕೋಮಾಕ್ಕೆ ಹೋಗ್ಬಿಟ್ರು ಅಣ್ಣಾ ಹಜಾರೆ ಅವರು. ಎಷ್ಟು ಅನಾಚಾರಗಳ ಮಾಡ್ತಾಯಿದ್ದಾರೆ. ನೀವು ಭ್ರಷ್ಟಾಚಾರದ ವಿರುದ್ಧ ನೀವು ಧ್ವನಿ ಎತ್ತಿದ್ದು santhosh Hegde ಅವರೇ, ನೀವೆಲ್ಲ ಸೇರ್ಕೊಂಡು. PM care ಬಂದಾಗ ಬಾಯಿ ಮುಚ್ಕೊಂಡಿದ್ರಲ್ಲ, ಮಾತಾಡಲಿಲ್ಲ. ಈಗ ಮಾತಾಡ್ತಾಯಿದ್ರಿ ಇದನ್ನ ಹೇಳಿ. ಮತ್ತೆ PM care ಮತ್ತು ಇದು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಕೋರ್ಟು ಕರೆದು ಕರೆದು ಮಕ್ ಮಕ್ ಉಗಿತಾ ಇದೆ. ನೀವು ಸಹ ನ್ಯಾಯಾಂಗ ವ್ಯವಸ್ಥೆ ಇದ್ದಂಥವ್ರು, ನಿಮ್ಮ ಅಭಿಪ್ರಾಯ ಏನು? ನೀವು ಯಾಕೆ ಮಾತಾಡ್ತಾ ಇಲ್ಲ? 100 ಕೋಟಿ ಮಾತಾಡ್ತಾ ಇದ್ರ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಲೂಟಿ ಹೊಡಿತಾವ್ರಲ್ಲ, ಅದ್ರ ಬಗ್ಗೆ ಮಾತಾಡಿ. ಮತ್ತೆ ಇದೇನು ತೋರಿಸುತ್ತೆ ಇದು? ನಿಮ್ಮ ಗುಳ್ಳೆ ನರಿತರ ತೋರಿಸೋದು. ಅಣ್ಣಾ ಹಜಾರೆ ಮಲಗಿಬಿಟ್ಟಿದ್ರು ಅಣ್ಣವ್ರು ಇಷ್ಟು ದಿವಸ. ಎಷ್ಟೆಲ್ಲ ಆಯಿತು ಗೊತ್ತಿದೆ, ಎಲ್ಲ ಆಯಿತು, ಉಸಿರು ಬಿಡಲಿಲ್ಲ. ಲೆಟ್ರು ಬರೆದಂಥ ಅರವಿಂದ್ kejriwal ಅವ್ರಿಗೆ, ಮೋದಿಯವ್ರಿಗೆ ಯಾವತ್ತು ಲೆಟ್ರ್ ಬರೆದಿದ್ರಿ? ನೀವು ಬಂದಿದ್ದೇ ಭ್ರಷ್ಟಾಚಾರದ ವಿರುದ್ಧ, ಇಷ್ಟು ಭ್ರಷ್ಟಾಚಾರ ಮಾಡ್ತಾಯಿದ್ರ, ಮತ್ತು ನಿಮ್ಮ ವಿರುದ್ಧ ಧ್ವನಿ ಎತ್ತದ್ರನ್ನ ಬಂಧಿಸ್ತಾ ಇದ್ರಾ? ಪಾಪ ಮೊನ್ನೆ ತಾನೇ ಬಿಡುಗಡೆ ಆದ್ರು ಯಾರು, <clears throat> Saibaba ಅವರು. ಅವ್ರು ಎರಡು ಕಾಲುಗಳಿಲ್ಲ, ಉಚ್ಚವಿಕರಣಕ್ಕೊಂದು ಬಾಟ್ಲಿ ಕೇಳಿದ್ರೆ ಕೊಡಲಿ ನಿಮ್ಮ ಯೋಗ್ಯತೆಗೆ. ಇಷ್ಟೆಲ್ಲ ಮಾಡಿಸಿದ್ರಿ ನೀವು, ಇದು ತಪ್ಪಲ್ವಾ ಅಂತ ಎಷ್ಟು ಲೆಟ್ರನ್ನ ಅಣ್ಣಾ ಹಜಾರೆ ಬರೆದಿದ್ದಾರೆ? santhosh Hegde ಅವರು ಎಷ್ಟು ಮಾತಾಡಿದ್ದಾರೆ? ಎಲೆಕ್ಟ್ರಲ್ ಬಾಂಡ್ಗಳ ಬಗ್ಗೆ, ಬೇರೆ ಬೇರೆ ವಿಚಾರದ ಬಗ್ಗೆ santhosh Hegde ಅವ್ರ ನಿಲುವೇನು? PM care ಬಗ್ಗೆ ನಿಲುವೇನು?
ನಿಮಗೆಲ್ಲ ಗೊತ್ತಿದೆ ಇವಾಗ ಇವ್ರಿಗೆ ದಾಳಿ, ಇಡೀ ದಾಳಿ ಮಾಡೋದು. ನೆಕ್ಸ್ಟ್ ದಿವಸ ಅವರು ಎಲೆಕ್ಟ್ರಲ್ ಬಾಂಡ್ಗಳನ್ನ ಖರೀದಿ ಮಾಡ್ತಾರೆ, ಇಲ್ಲ BJP ಸೇರ್ಕೋತಾರೆ. ಇದು ಹಗಲು ದರೋಡೆ ಅಲ್ವಾ? ಇದು ಕಣ್ಣಿಗೆ ಕಾಣ್ತಾ ಅಲ್ವಾ ನಿಮಗೆ? ಏನ್ರಿ ಇಂಥ ಪುಕ್ಲ ಪ್ರಧಾನಿ ದೇಶ ಇದುವರೆಗೂ ಕಂಡಿಲ್ವಲ್ರಿ. ಯಾಕೆ ಪುಕ್ಲ ಪ್ರಧಾನಿ ಅಂತ ಕರಿತಾ ಇದ್ದೀನಿ ಅಂದರೆ, ಒಂದು ಸೈಡ್ ಭಾಷಣಕಾರ ಯಾವತ್ತು ಪುಕ್ಲ ಅಲ್ವಾ? ಒಬ್ಬ ಪ್ರಧಾನಮಂತ್ರಿ ನಮ್ಮ ದೇಶದ ಇದುವರೆಗೂ ಹೆಂಗಿತ್ತು ರೀ? ವಿರೋಧ ಪಕ್ಷದ ನಾಯಕರು ಕೇಳೋ ಪ್ರಶ್ನೆಗಳಿಗೆ ಒಂದು ರೀತಿಯ ಉತ್ತರ ಕೊಟ್ಕೊಂಡು ಸಮರ್ಥನೆ, ತನ್ನ ಪಾಲಿಸಿಗಳನ್ನು ಸಮರ್ಥನೆ ಮಾಡೋ ರೀತಿಯಲ್ಲಿ ಉತ್ತರ ಕೊಡ್ತಾರೆ ಕೂತ್ಕೊಂಡು ಹೌಸಲ್ಲಿ. ಒಂದಿನನೂ ಮಾತಾಡಿಲ್ಲ, ಒಂದು ಚರ್ಚೆಯಲ್ಲಿ ಭಾಗವಹಿಸಿಲ್ಲ. ಈ ಮನುಷ್ಯಂಗೆ ಎಷ್ಟು ಶೋಕಿ ಮನುಷ್ಯ ಅಂದರೆ, ಚುನಾವಣೆ ಕಾಯ್ತಾ ಇರುತ್ತೆ ಮನುಷ್ಯ, ಓಡಬೇಕು. ಊರಿಗಿಂತ ಮುಂಚೆ ಬಂದು ಅಲ್ಲೇ ಬೀದಿಲಿ ನಿಂತಾಯಿತು. ಇಲ್ಲಿ ಬೀದಿಲಿ ನಿಂತ್ಕೊಂಡು ಕೈ ತೋರಿಸೋದೇನು, ಪೋಸ್ ಕೊಡೋದೇನು, ಊರು ಹಚ್ಕೊಳೋದೇನು, ರೀಲ್ ಬಿಡ್ಕೊಳ್ಳೋದೇನು. ಸಂಸತ್ತಲ್ಲಿ ಮಾತಾಡಪ್ಪ, ನಿಮ್ಮನ್ನು ಗೆಲ್ಸ್ಕರ್ಸೋದು ಅಲ್ಲಿ ನಮ್ಮ ಜನಗಳ ಪ್ರತಿಧ್ವನಿಯಾಗಿ ಮಾತಾಡಿ, ಅಲ್ಲಿ ಶಾಸನಗಳು ರೂಪಿಸಿ ಅಲ್ಲಿ ಮಾತಾಡಿ ಅಂತ ಕುತಂತ್ರ ಮಾಡಿ ಅಂತಲ್ಲ. ಬೀದಿಲಿ ನಿಂತ್ಕೊಂಡು ಯಾವಾಗಲೂ ಕೂತ್ಕೊಂಡು ನಾಟಕ ಆಡೋದಂತಲ್ಲ ಅಲ್ವಾ? ಅದೇನೋ 18 ಕೆಲಸ ಮಾಡ್ತಾರೆ, 18 ಗಂಟೆ ಕೆಲಸ ಮಾಡ್ತಾರಂತೆ, ರಜನೆ ತೊಗೊಂಡಿಲ್ವಂತೆ. ಏನು ಕೆಲಸ ಮಾಡ್ತೀರಾ? ಏನು ಕೆಲಸ ಮಾಡ್ತೀರಾ? ಅಂಕಿಅಂಶಗಳು ತಗೊಂಡೋಗಿ ಚರ್ಚೆ ಮಾಡಲ್ಲ ನೀವು. ವಿರೋಧ ಪಕ್ಷದ ನಾಯಕರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ. ಈ ಕೆಲಸ ತಾನೇ ಮಾಡಬೇಕು. ಮತ್ತು ಇಂಥ ಕುತಂತ್ರ ರೀ. ಈಗ ಯಾಕೆ ಅರವಿಂದ್ ಕೇಜ್ರಿವಾಲ್ನ ಇವರು ಬಂಧಿಸಿದ್ರು ಈ ಸಂದರ್ಭದಲ್ಲಿ? ಒಂದು, ಇವ್ರಿಗೆ ಗೊತ್ತಾಗೋಯ್ತು ನಾವು ಸೋಲ್ತೀವಿ ಅಂತ, ಖಂಡಿತ ಸೋಲ್ತೀವಿ ಅಂತ ಗೊತ್ತಾಗೋಯ್ತು. ಯಾಕೆಂದರೆ ಎಲೆಕ್ಟ್ರಲ್ ಬಾಂಡ್ದು ದೊಡ್ಡ ಮಟ್ಟದಲ್ಲಿ ಇಡೀ ದೇಶಾದ್ಯಂತ ಚರ್ಚೆ ನಡೀತಾ ಇದೆ. ಅದನ್ನು ಕೋರ್ಟ್ ಬೇರೆ ಕರೆದು ಕರೆದು ಹುಗಿತಾ ಇದೆ. ಏನೇನೋ ಕುತಂತ್ರ ಮಾಡೋಕೆ ಹೋದ್ರು ಇವರು, ಏನು ಕುತಂತ್ರ ಮಾಡೋದು ನಡೀತಾ ಇಲ್ಲ. ಕೋರ್ಟ್ ಹುಗಿತಾ ಇದೆ ಕರೆದು ಕರೆದು ಇವ್ರನ್ನೆಲ್ಲ. ಅದಕ್ಕೋಸ್ಕರ ಏನು ಮಾಡಿದರು, ಇದು ಬೇರೆ ಕಡೆ ತಿರುಗಬೇಕಲ್ಲ, ಏನಾದರೂ ಬೇರೆ ಕಡೆ ಡೈವರ್ಟ್ ಆಗಬೇಕಲ್ಲ, ಆ ಕಾರಣಕ್ಕೋಸ್ಕರ ಏನು ಮಾಡಿದ್ರು ಇವರು, ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದರು. ಹಂಗೆ ಹೋಗ್ಬಿಡುತ್ತೆ ಅಂತ. ಅದು ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿಲ್ವಾ, ಚುನಾವಣಾ ಸಂದರ್ಭ ಅರೆಸ್ಟ್ ಮಾಡಿದರೆ ಒಂದು ರೀತಿ ಎಲ್ಲೋ ನಮಗೂ ಅದು ಅವ್ರ ಪರ ಸಿಂಪತಿ ಬರುತ್ತೆ, ಜನಗಳು ಗೂಟ ಹೊಡಿತಾರೆ ಅಂತ ಹೇಳ್ಬಿಟ್ಟು ಗೊತ್ತು. ಆದ್ರೂ ಯಾಕೆ ಮಾಡಿದರು ಅಂದರೆ ಅವ್ರಿಗೆ ತುಂಬ ಸ್ಪಷ್ಟವಾಗಿದೆ, ನಾವು ಸೋತ್ಕೊಂಡು ಹೋಗ್ತೀವಿ ಸಲ, ಭಾಳ ಕಷ್ಟ, ಅದಕ್ಕೋಸ್ಕರ ಏನಾರು ಮಾಡಿ ಜನಗಳ ಡೈವರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ನಾಟಕಗಳು ಆಡ್ತಾ ಇರೋದು, ಮತ್ತಿನ್ನೇನೂ ಅಲ್ಲ. ಆಮೇಲೆ ಯಾವತ್ತೂ ಒಂದು ಆಟ ಆಡೋಕ್ಕೆ ಎದುರಾಳಿ ಸ್ಟ್ರಾಂಗಾಗಿರ್ಬೇಕಲ್ವ, ಅಂದರೆ ನಿಮ್ಮ ಈಕ್ವಲ್ ಆಗಿದ್ದರೆ ಆಟ ಆಡೋಕ್ಕೂ ಮಜಾ ಇರುತ್ತೆ. ಏನೂ ಇಲ್ಲ ಅಂದರೆ ನಮ್ಮದೇ ಪುರಾಣದಲ್ಲಿ ರಾಮಾಯಣದ ಒಂದು ಪುರಾಣದ ಕಥೆ ಇದೆಯಲ್ಲ, ಅದನ್ನು ಹೇಳ್ತಾರಪ್ಪ. ರಾಮ ಯುದ್ಧ ಮಾಡೋಕ್ಕಿಂತ ಹಿಂದಿನ ದಿನ ರಾವಣ ಬಂದು ಕಂಕಣ ಕಟ್ಟಿದ್ದಂತೆ. ರಾವಣನ ಜೊತೆ ಯುದ್ಧ ಮಾಡೋದು, ಆತನ ಜೊತೆ ಯುದ್ಧ ಮಾಡೋದು, ಅವನು ಬಂದು ರಾಮನ ಕಂಕಣ ಕಟ್ಟಿದ್ದಂತೆ.
ಅಂದರೆ ಹೋರಾಟ ನಂಗೆ ಇರಬೇಕು. ಇದನ್ನು ಹೇಳಿದ ತಕ್ಷಣ ಇನ್ನೊಂದು ನೆನಪು, ಅದೇ ಪುರಾಣದ ಇನ್ನೊಂದು ನೆನಪಾಗ್ಬಿಡುತ್ತೆ. ಯಾಕೆ ರಾಮ ಕುತಂತ್ರನೂ ಮಾಡಿಬಿಟ್ನಲ್ಲ, ಮರೆಯಲ್ಲಿ ನಿಂತ್ಕೊಂಡು ವಾಲಿ ಕೊಂದ್ಬಿಟ್ನಲ್ಲ ಅಂತ. ಈಗ ವಾಲಿಯ ಕೊಂದ ರಾಮನ ಅನುಯಾಯಿ ಥರ ಈ ಮೋದಿ ಕಾಣ್ತಾ ಇದ್ದಾರೆ. ಅಷ್ಟ ವಾಲಿಯ ಕೊಂದ ರಾಮನ ಥರ ಮೋದಿ ಕಾಣ್ತಾ ಇದ್ದಾರೆ. ಇದು ರಾವಣನ ಥರ ಸಮಾನವಾಗಿ ನೋಡೋಂಥ ಮೋದಿ ಇಲ್ಲ, ಆ ಎದೆಗಾರಿಕೆನೂ ಇಲ್ಲ. ಇಂಥ ಒಬ್ಬ ಅತ್ಯಂತ ಪುಕ್ಲ ಪ್ರಧಾನಿ ಮತ್ತು ದೇಶವನ್ನು ಹಿಮ್ಮುಖ ಚಲನೆ ಮಾಡೋ ಪ್ರಧಾನಿ, ಇಡೀ ಜಗತ್ತು ಹಂಡು ಬಡ್ಕೊಂಡು ನಗ್ತಾ ಇರುತ್ತೆ ಇವ್ರು ನೋಡ್ಬಿಟ್ಟು. ಈ ಸಲ ಮನೆಗೆ ಕಳಿಸ್ಲೇಬೇಕು ಈ ಮನುಷ್ಯನ, ಇಲ್ಲಾಂದರೆ ಮರ್ಯಾದೆ ಕಳೀತಾರೆ, ದೇಶದ ಮರ್ಯಾದೆ ಕಳೀತಾರೆ ಮನುಷ್ಯ. Anna hazare ಅವರು ಮತ್ತು santhosh Hegde ಅವರು ಈ ವಿಚಾರಗಳ ಬಗ್ಗೆ ಎಷ್ಟು ದಿವಸ ಮಾತಾಡಿದ್ರ ನೀವು? ಯಾವತ್ತೂ ಮಾತಾಡಿಲ್ಲ, ಒಂದಿನೂ ಮಾತಾಡಿಲ್ಲ. ಮಾತಾಡ್ರಿ, PM care ಬಗ್ಗೆ ಮಾತಾಡ್ರಿ, PM care fund ಬಗ್ಗೆ ಮಾತಾಡ್ರಿ, ಎಲೆಕ್ಟ್ರಲ್ ಬಾಂಡ್ಗಳ ಬಗ್ಗೆ ಮಾತಾಡ್ರಿ. ಲೆಟ್ರ್ ಎಷ್ಟು ಬರೆದಿದ್ರೆ? ನಾವು Anna hazare ಕೋಮಾಗ ಹೋಗ್ಬಿಟ್ರೆ ಅಂದ್ಕೊಂಡ್ಬಿಟ್ಟಿದ್ವಿ, ಎದ್ದು ಬಂದ್ಬಿಟ್ಟಿದ್ದಾರೆ ಇವತ್ತು. ಅರವಿಂದ್ ಕೇಜ್ರಿವಾಲ್ ಈ ಥರ ಮಾಡ್ತಾರೆ ಅಂತ ಗೊತ್ತಿರಲ್ಲ, ಹಂಗೆ ಹೆಂಗೆ ಅನ್ಕೊಂಡು ನಾಟಕ ಆಡ್ಕೊಂಡು ನೀವೇ ತಂತ ಸರ್ಕಾರ ಅಲ್ವ santhosh Hegde ಅವರೇ, ಗೊತ್ತಿಲ್ವಾ? ಒಂದೇ ಥರ ಇರಬೇಕಲ್ವಾ? ಈಗ ನೀವು ಭ್ರಷ್ಟಾಚಾರದ ವಿರುದ್ಧ ರೋಡ್ಗಿಳಿದವ್ರು, ನೀವು ಮಾತಾಡಿದವರು ಯಾಕೆ ಮಾತಾಡ್ತಾ ಇಲ್ಲ ಹೇಳಿ ನೋಡೋಣ, ನಿಮ್ಮ ನಿಲುವೇನಂಗಾದ್ರೆ? ಇವತ್ತು ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದ್ದವರು, ಎಂತೆಂಥ ತೀರ್ಪುಗಳು ಬಂದಮೇಲೆ ಅವರು ಅಧಿಕಾರನ ಇಳಿದ ಮೇಲೆ ರಾಜ್ಯಸಭಾ ಮೆಂಬರ್ ಯಾಕಾದ್ರು ಅವರು? ಜಡ್ಜಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು BJPಗೆ ಯಾಕೆ ಸೇರ್ಕೊಂಡ್ರು? ಅದ್ರ ಬಗ್ಗೆ ಮಾತಾಡಿ ನೋಡೋಣ ನೀವು. ಭಾಳ ಪ್ರಮುಖವಾದ ತೀರ್ಪುಗಳು ಕೊಟ್ಟು ಸ್ವಲ್ಪ ದಿವಸಕ್ಕೆ ರಾಜ್ಯಸಭಾ BJPಯಿಂದ ರಾಜ್ಯಸಭಾ ಆದ್ರಲ್ಲ, ಸರಿನಾ ಅದು? ಅದ್ರ ಬಗ್ಗೆ ಮಾತಾಡಿ ನೋಡೋಣ. ಎಲೆಕ್ಟ್ರಲ್ ಬಾಂಡ್ಗಳ ಬಗ್ಗೆ ಮಾತಾಡಿ, PM care ಬಗ್ಗೆ ಮಾತಾಡಿ. ಇದು ಈ ಪ್ರಾಮಾಣಿಕ ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದು, ಇವಾಗಲ್ಲ. ಅದಕ್ಕೆ ಕರೆದು ನಿಮ್ಮನ್ನು ಗುಳ್ಳೆ ನರಿಗಳಂತ, ಇನ್ನೇನಂತ ಕರಿಬೇಕಾಗುತ್ತೆ? Anna hazare ಮತ್ತು santhosh Hegde ಎನ್ನುವ ಈ ಗುಳ್ಳೆ ನರಿಗಳು ಇವತ್ತು ಊಳಿಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಹಲೆ ಎದ್ದಿದೆ ಮೋದಿ ಅಂತ ಒಬ್ಬ ಅಸಮರ್ಥ ನಾಯಕನನ್ನು, ಸುಳ್ಳೇಳೋ ಮನುಷ್ಯನನ್ನು ಸೋಲಿಸಲೇಬೇಕು ಅಂತ. ಅವ್ರು ಹೇಳ್ತಾರೆ, ನಾನು ಸೋತರು ನನಗೇನು, ನಾನು ಫಕೀರ, ಒಂದು ಜೊತೆ ಬಟ್ಟೆ ಹಾಕೊಂಡು ಹೋಯ್ತಾ ಇರ್ತೀನಿ ಅಂತ. ಒಂದು ಜೊತೆ ಬಟ್ಟೆ ನಿಮ್ಮ ಹತ್ರ ಇರೋದು, ಯಾವ ಸೀಮೆ ಫಕೀರರು ನೀವು? ಜಾರ್ಜ್ ಫರ್ನಾಂಡಿಸ್ ಅವರು ಮಂತ್ರಿ ಆಗಿದ್ದಾಗಲೂ ಸಹ ಅವ್ರ ಬಟ್ಟೆ ಒಂದೇ ಒಂದು ಜೊತೆ ಜುಬ್ಬ ಪಂಚೆ ತೊಳ್ಕೊತಾ ಇದ್ರಂತೆ, ಪೈಜಾಮ್ನ ತೊಳ್ಕೊತಾ ಇದ್ದು ನಾವು ನೋಡಿದ್ದೀವಿ ಎಲ್ಲ ಕಡೆ. ನೀವು ನಿಮ್ಮ ಶೋಕಿ ಎಷ್ಟು ಬೇಕು? ನೀವು ಫಕೀರ ಹಾಕೋ ಬಟ್ಟೆನ, ಲಕ್ಷಾಂತರ ರೂಪಾಯಿ ಬಟ್ಟೆನ ತಿನ್ನೋಕ್ಕೆ, ಮತ್ತು ಅದೆಲ್ಲಕ್ಕಿಂತ ಅಸಹ್ಯವಾದ ಪ್ರದರ್ಶನ, ತುಂಬ ಅಸಹ್ಯ ಮಟ್ಟುವ ಪ್ರಚಾರ, ಪ್ರದರ್ಶನ ತೆವಲು, ಫೋಟೋಗ್ರಫಿಗಳು. ಇದು ಫಕೀರ ಅಂತಾರಾ? ಇದು ಫಕೀರ್ತನ ಇದು? ಇದನ್ನೇ ಹೇಳ್ಕೊಟ್ಟಿರೋದು. ಇಷ್ಟು ಸುಳ್ಳು, ಇಷ್ಟು ಸುಳ್ಳು ಚರ್ಚೆ ಮಾಡೋಕ್ಕಾಗಲ್ವಲ್ರಿ. 1 to 1 ಒಂದು ಪತ್ರಿಕಾಗೋಷ್ಠಿ ಮಾಡೋ ಯೋಗ್ಯತೆ ಇಲ್ಲ. ನಗ್ತಾರ್ರಿ. 10 ವರ್ಷ ದೇಶದ ಪ್ರಧಾನಿ, ಅತಿ ದೊಡ್ಡ ಜನಸಂಖ್ಯೆ ಇರುವ ದೊಡ್ಡ ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಆ ಪ್ರಜಾಪ್ರಭುತ್ವ ಏನಾಗಿದೆ ಗೊತ್ತಿದೆ ನಿಮಗೆ? ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ. ಇಡೀ ಜಗತ್ತು ನಗುತ್ತೆ. ಇಂಥ ಪ್ರಧಾನಿ ಇಟ್ಕೋಬೇಕಾ, ಮನೆಗೆ ಕಳಿಸ್ಬೇಕಾ? ದೇಶದ ಮರ್ಯಾದೆ ಕಳೀತಾ ಇದ್ದಾರೆ.
ಈ ಸಲ ಮೋದಿಯವರು ಮನೆಗೆ ಹೋಗೋದು ಗ್ಯಾರಂಟಿ, ಅದೆಲ್ಲ ಗೊತ್ತಾಗಿದೆ. ಅದಕ್ಕೋಸ್ಕರ ಈ ನಾಟಕಗಳು, ಕೇಜ್ರಿವಾಲ್ನ ಅರೆಸ್ಟ್ ಮಾಡಿರೋದು, ಬಂಧನ ಮಾಡಿರೋದು, ಈ ವಿಚಾರದಲ್ಲಿ ಎಲ್ಲರೂ ಸಹ ಈ ಸಲ ಯೋಚನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.